ಇದ್ರೆ ನೆಮ್ಮದಿಯಾಗಿರ್ಬೇಕು.
ಸರ್ ನಮಸ್ಕಾರ.
ಏ ಸರ್ ಗೋಪಿಗೌಡ್ರ ನಮಸ್ಕಾರ.
ಸರ್, ನೀವು ಆಯುರ್ಬ್ರಹ್ಮ ವೆಲ್ನೆಸ್ ಓನರ್ ಅಲ್ವಾ ಸರ್?
ಎಸ್ ಸರ್, ನಾನೇ ಸರ್.
ಅಲ್ಲ ಸರ್, ಘಟೋದ್ ಗಜ ಇದ್ದಂಗಿದ್ರಿ, ಇವಾಗ ಏನ್ ಸರ್ ಇಷ್ಟು ಸ್ಲಿಮ್ ಆಗ್ಬಿಟ್ಟಿದ್ರೆ ಹೆಂಗ್ ಸರ್?
ಸರ್ ನಿಮ್ಮ ಮಾಹಿತಿ ಬೇಕಾ? ಬನ್ನಿ ಸರ್ ನನ್ನ ಜೊತೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಸರ್, ನಾನು ಮಾಡಿದ ಸಿಂಪಲ್ ಮೆಥಡ್ ಅಷ್ಟೇ. ನಾನು ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಂಡೆ, ನಾನು ನಾಡಿ ಪರೀಕ್ಷೆ ಮಾಡಿದ್ರು, ನನ್ನ ಹತ್ರ ಏನು ಕಡಿಮೆ ಇದೆ ಏನು ಜಾಸ್ತಿ ಇದೆ ಅಂತ ರಿಪೋರ್ಟ್ ಬಂತು. ಈ ಮೆಡಿಸಿನ್ನ ಕೊಟ್ಟರು, ಇದನ್ನು ತಗೊಳ್ಳಿ ಅಂತ ಕೊಟ್ಟರು. ಒಂದು ಗಟ್ಸ್ ಕೇರ್ ಮತ್ತು ಒಂದು ಫ್ಯಾಟ್ ಬರ್ನ್ ಪೌಡರ್ನ ಇದನ್ನು ಕೊಟ್ಟರು. ಇದನ್ನು ಯೂಸ್ ಮಾಡಿ ನಾನು ಎರಡು ತಿಂಗಳಲ್ಲಿ ಹದಿನಾರು ಕೆ ಜಿ ಸಣ್ಣ ಆಗಿದ್ದೀನಿ ಸರ್.
ನೀವು ನೋಡ್ತಾ ಇರ್ಬೋದು, ಎರಡು ತಿಂಗಳಲ್ಲಿ ಹದಿನಾರು ಕೆಜಿ ಸಣ್ಣ ಆಗಿದ್ದಾರೆ. ಇದು ಬಂದು ನಾಡಿ ಚೆಕ್ ಮಾಡೋದು, ವಾತ, ಪಿತ್ತ, ಕಫ, ನಮ್ ಬಾಡಿಲಿ ಯಾವ್ದು ಜಾಸ್ತಿ ಇರುತ್ತೆ, ಯಾವ್ದು ಕಮ್ಮಿ ಇದೆ, ಏನ್ ನಮ್ಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇರೋದನ್ನ ಇದೆ ಅನ್ನೋದನ್ನ ಇವರು ಪರ್ಫೆಕ್ಟ್ ಆಗಿ ಕೊಡ್ತಾರೆ. ಇವ್ರು ಕೊಡುವಂತ ಮೆಡಿಸಿನ್ ನ ಕರೆಕ್ಟ್ ಆಗಿ ತಗೋತಾ ಹೋದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ತರ ಸೈಡ್ ಎಫೆಕ್ಟ್ ಇಲ್ದಲೆ ರಿಸಲ್ಟ್ ಬರುತ್ತೆ. ನೀವು ಈಸಿಯಾಗಿ ಸಣ್ಣ ಆಗ್ಬೋದು. ದಯವಿಟ್ಟು ದಪ್ಪಗಿರೋರ್ಗೆ ಈ ವಿಡಿಯೋನ ಶೇರ್ ಮಾಡಿ. ನಾ ಸಣ್ಣ ಆಗ್ಬೇಕು ಅಂತ ಎಲ್ಲೆಲ್ಲೋ ಟ್ರೀಟ್ಮೆಂಟ್ಗಳು ತಗೊಂಡು ಸೈಡ್ ಎಫೆಕ್ಟ್ ಆಗುತ್ತೆ, ದಯವಿಟ್ಟು ಅದೆಲ್ಲ ಮಾಡಬೇಡಿ. ಇದು ಕಂಪ್ಲೀಟ್ ಆಯುರ್ವೇದಿಕ್ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಸಾಕ್ಷಿ ಇಲ್ಲೇ ಇದ್ದಾರೆ, ನೀವು ನೋಡ್ಬೋದು. ಕಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಅವ್ರಿಗೆ ಫೋನ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ತಗೊಂಡು ದಯವಿಟ್ಟು ಈ ಪ್ರಾಡಕ್ಟ್ ನ ತಗೊಳ್ಳಿ, ಒಳ್ಳೆ ರಿಸಲ್ಟ್ ಇದೆ. ಹಂಗೆ ಶೇರ್ ಮಾಡ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you.